ಸರ್, ಸರ್. ಯಾರು? ಏನಮ್ಮ? ಅಮ್ಮ, ಅದೇ ಮೇಷ್ಟ್ರು ಹೇಳಿದ್ರು, ನನ್ನ ತಂಗಿಗೆ ಟ್ಯೂಷನ್ ಹೇಳ್ಕೊಡ್ತೀನಿ ಒಂದೊಂದು ಅವರು ಅಂತ. ಅದಕ್ಕೆ ನನ್ನ ತಂಗಿನ ಕರ್ಕೊಂಬನ್ನಮ್ಮ. ಅಯ್ಯೋ, ಅವ್ನು ಬೆಳಗ್ಗೆಯಿಂದಾನೇ ಸ್ಕೂಲಾಗ ಮಕ್ಕಳು ಕೇಳ್ಕೊಟ್ಟು ಹೇಳ್ಕೊಟ್ಟು ಸುಸ್ತಾಗಿರ್ತಾನೆ, ಇನ್ನು ಇಷ್ಟೊತ್ತಿನಾಗ ಇದು ಬೇರೆನಾ? ಏನು ಬೇಡ ಹೋಗಮ್ಮ, ಹೇಳ್ಕೊಡಲ್ಲ ಹೋಗವನು. ಇಲ್ಲಮ್ಮ, ಹೇಳಿದ್ರು ಒಂದೊಂದು ಅವರು ತಗೊಂತೀನಿ ಅಂತ. ಅದೇ ಓದೋದ್ರಾಗ ಸ್ವಲ್ಪ ಡೆಲ್ಲವಳೆ, ಅದಕ್ಕೆ. ಅದ್ಯಾವಾಗ ಕೇಳ್ಕೊಂಡೋದೆ? ಹಾಂ, ಮನೆಗೆ ಹೆಂಗ್ಸ್ರಿಲ್ದಿದ್ದಾಗ ನಿಂಗೇನು ಕೆಲಸ ನಮ್ಮನೆಗ? ಅಯ್ಯೋ, ಹಂಗೆಲ್ಲ ತಪ್ಪು ತಿಳ್ಕೊಂಬೇಡ್ರಮ್ಮ. ಅವತ್ತು ನೀವು ಸಂಗೀತ ಅಕ್ಕನವ್ರ ಮನೆಗೆ ಹೋಗಿದ್ರಲ್ಲ, ಅವತ್ತು ಊಟ ಕೊಡಕ್ಕೆ ಬಂದೆ, ಆವಾಗ ಹೇಳಿದ್ದಷ್ಟೇ. ಹಂಗೇನು ತಪ್ಪು ತಿಳ್ಕೊಂಬೇಡ್ರಿ. ಅವತ್ತಷ್ಟೇ ನಾನು ಬಂದಿದ್ದು, ಊಟ ಕೊಟ್ಬಿಟ್ಟು ಹೊಟ್ಟೋದೆ. ನಾವು ಸಂಗೀತ ಅವ್ರ ಮನೆಗೆ ಊಟ ಕೊಡು ಅಂತ ಹೇಳಿದ್ದಾನೆ, ಇಲ್ಕೇನು ಕೆತ್ಕೊಂಬಂದೆ ನೀನು? ರಾಜನು ಅಲ್ಲೇ ಕೊಟ್ಬಿಡೋಗಮ್ಮ, ಅವ್ರು ಬರ್ತಾರೋ ಬರಲ್ಲ ಅಂತ ಹೇಳಿದ್ನ, ಅದಕ್ಕೆ ಸರ್ಗೆ ಇಲ್ಲೇ ಎತ್ಕೊಂಬಂದು ಕೊಟ್ಟೆ. ಓ ಸರಿ ಸರಿ, ಹೋಗು ಮನ್ಕೋಗ್ರಿ, ಇಲ್ಲ ಹೇಳ್ಕೊಡಲ್ಲ ಹೋಗ್ರಿ. ಅವ್ನು ಬೆಳಗ್ಗೆಯಿಂದ ಸ್ಕೂಲಿಗೆ ಸುಸ್ತಾಗಿರ್ತದೆ, ಇವಾಗ ಇಲ್ಲಿ ಟ್ಯೂಷನ್ನು ಅದು ಇದು ಬೇರೆ, ಏನು ಬೇಡ ಹೋಗ್ರಿ, ಹೇಳ್ಕೊಡಲ್ಲ ಅವನು. ಯಾರಮ್ಮ ಅದು? ಏಯ್, ಯಾರು ಇಲ್ಲ, ರೂಮಾಗೆ ಬಿತ್ತೀರಾ? ಏಯ್ ಹೋಗ್ರಮ್ಮ ಹೋಗ್ರಿ. ಟ್ಯೂಷನ್ ಅಂತೆ ಟ್ಯೂಷನು, ಟ್ಯೂಷನ್ ಇಲ್ಲ ಯಾವುದೂ ಇಲ್ಲ, ಹೋಗ್ರಿ. ಬೇರೆ ಕಡೆ ಎಲ್ಲ ಹೇಳ್ಕೊಡ್ತಾರೇನೋ, ಅಲ್ಲಿ ಹೋಗಿ ಸೇರ್ಸೋಗ್ರಿ. ನೋಡಮ್ಮ, ನೀನು ಹಿಂಗೆ ಪದೇ ಪದೇ ನಮ್ಮ ಮನೆಗೆ ಬರ್ಕೂಡ್ದು. ಏನು ಕೆಲಸ ಹೆಣ್ಮಕ್ಳಿಗೆ ನಮ್ಮ ಮನೆಗ? ಹಾಂ, ಮನ್ಕೋಗ್ರಿ. ಓ ರೇಖಾ ಅವರೇ. ಏಯ್ ಏನದು ರೇಖಾ ಅವರೇ ಪಾಕ ಅವರೇ ಅಂತ? ಹಾಂ, ಟ್ಯೂಷನ್ಗೆ ಹೇಳಿದ್ದಿ ಬಾ ಅಂತ ಹೇಳ್ಬಿಟ್ಟು. ಏಯ್ ನಿನ್ನಿಂದೇ ನಾವು ಮಾತಾಡಿಸ್ತಾ ಇರೋದು, ಅದೇ ಹಂಗೆ ನೋಡ್ತಾ ಇದೆಯಾ? ಲೇ ಲೇ ವಿನಯ. ಏನಮ್ಮ, ಟ್ಯೂಷನ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೇನೆ ನೀನು? ಹ್ಞೂನಮ್ಮ ಹೇಳಿದ್ನೆ, ಅವಳಿಗೆ ಒಂದು ಸ್ವಲ್ಪ ಓದೋದ್ರಾಗ ಡಲ್ಲವಳೆ, ಅದಕ್ಕೆ ಹೇಳಿದ್ದೆ. ಟ್ಯೂಷನು ಬೇಡ ಯಾವುದು ಬೇಡ, ನನಗೆ ಕೇಳ್ದಿರ ಯಾಕೋ ಹೇಳಿರೋದು ನೀನು? ಹಾಂ, ಅದೇಗೋ ಕರ್ಸ್ಕೊಂತೀಯ ಟ್ಯೂಷನ್ಕ? ಅಯ್ಯ ಬರಲಿ ಬಿಡಮ್ಮ, ಪಾಪ ಓದೋ ಮಕ್ಕಳು ಚೆನ್ನಾಗಿ ಓದಬೇಕು. ನಮಗೂ ಮೇಲಿನ ಆಫೀಸಿಗೆ ಬಂದಾಗ ಬೈತಾರೆ, ಏನು ನೀವೇನು ಹೇಳ್ಕೊಡ್ತಾ ಇದ್ರ ಏನು ಅಂತ. ಎಲ್ಲರ್ಕಿಂತ ಈ ಹುಡುಗಿ ಜಾಸ್ತಿ ಡಲ್ಲವಳೆ, ಹೇಳ್ಕೊಟ್ರೆ ಏನೂ ಆಗಲ್ಲ, ಸುಮ್ಮನೆ ಇರು. ಅಲ್ಲೇ ಸ್ಕೂಲಾಗೆ ಹೇಳ್ಕೊಡು, ಏನು ಕೆಲಸ ನಮ್ಮನೆಗೆ ಇವ್ರಕ? ಯಾರು ಬರ್ಕೊಟ್ಟು ನಮ್ಮನೆಕ? ನನ್ನ ಬುದ್ಧಿ ಗೊತ್ತು ತಾನೆ, ಏನಕ್ಕೂ ಕರ್ಸಿರೋದು? ಹಾಂ ನೋಡಮ್ಮ, ಟ್ಯೂಷನ್ ಹೇಳ್ಕೊಡಲ್ಲ, ಯಾವುದು ಹೇಳ್ಕೊಡಲ್ಲ, ಹೋಗ್ರಿ ಮನೆಗೆ ಹೋಗ್ರಿ. ಅಮ್ಮ ಒಂದೊಂದು ಅರ್ಧ ಅರ್ಧ ಗಂಟೆ ಹೇಳ್ಕೊಟ್ರೆ ಏನು ಸೌದೋಗಲ್ಲ, ಸುಮ್ಮನೆ ಇರಮ್ಮ. ಅದೇಕಮ್ಮ ಹಂಗಾಡ್ತಾ ಇದೀಯ ನೀನು? ಏಯ್ ನನ್ನ ಬುದ್ಧಿ ಗೊತ್ತು ತಾನೆ ನಿಂಕ, ನಡಿಯ ಒಳಕ್ಕೆ. ಟ್ಯೂಷನು ಬೇಡ ಯಾವುದು ಬೇಡ, ಹೋಗ್ರಮ್ಮ ಅಂದ್ರೆ ಇಲ್ಲೇ ನಿಂತಿದ್ಯಲ್ಲಮ್ಮ ನೀನು? ಹಾಂ, ಅದೇ ನನ್ನ ಮಕ್ಕಳು ನೀವು ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ ನಿಮ್ಗ? ಹಾಂ ಸರಿನಮ್ಮ ಆಯಿತು. ಬಾಮ್ಮ ರಶ್ಮಿ, ಹೋಗೋಣ ಬಾ. ಮಾವು ಅದೇಕಮ್ಮ, ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯ ನೀನು? ಹಾಂ, ಒಂದೊಂದು ಅವರ್ ಟ್ಯೂಷನ್ ಹೇಳ್ಕೊಟ್ರೆ ಏನಾಗ್ತೈತೆ? ಏನು ನಿನ್ನ ಮನೆ ಸೌದತ್ತೈತಾ ಇಲ್ಲ ನಾವು ನೆಲ ಸೌದತ್ತೈತಾ? ಏ ಅದೇನಂತ ಮಾತಾಡ್ತಾ ಇದೀಯಮ್ಮ ನೀನು? ಯಾವ ಟ್ಯೂಷನು ಬೇಡ, ಬಾಯಿ ಮುಚ್ಕೊಂಡಿರೋ ನೀನು, ಬರೋ ಸಂಬಳನೇ ಸಾಕು. ಫೀಸ್ಗೋಸ್ಕರ ಯಾರಮ್ಮ ಟ್ಯೂಷನ್ ಹೇಳ್ಕೊಡ್ತಾವ್ರೆ? ರೇಖಾ ನನ್ನ ತಂಗಿ ಡಲ್ಲು ಅಂತ ಹೇಳಿದ್ಲು, ಅದಕ್ಕೆ ಹೇಳ್ಕೊಡ್ತೀನಿ ಅಂತ ಹೇಳ್ದೆ. ಅದೇನದು ರೇಖಾ ರೇಖಾ ಅಂತ ಅವಳು ನೋಡಿದ ತಕ್ಷಣ ಅದೇನು ಅಲ್ಕಿಸ್ಕೊಂಡು ನಿಂತಿದ್ದೆ? ಹಾಂ, ಏನ ನಿನ್ ಕತೆ? ತೆಗೆದು ಈ ಕಡೆಯಿಂದ ಬಿಟ್ಟರೆ ಹೆಂಗಿರ್ಬೇಕು ನಿಂಕ? ಅಲ್ಕಿಸ್ಕೊಂಡು ನಿಂತ್ಕೊಂತ ತಡಿ. ಮಾವು ಯಾಕಮ್ಮ ಏನಾಯ್ತಮ್ಮ ನೀನು ಹಿಂಗೆ ಮಾತಾಡ್ತಾ ಇದೀಯಾ? ನಡಿಯೋ ನಡಿಯೋ ಒಳಕ್ಕೆ.
ಗೌರ್ಮೆಂಟ್ ಕೆಲಸದಾಗಿರೋರು ಅಂದರೆ ಸಾಕು, ಅಲ್ಲಿ ಬಿಟ್ಕೊಂಡು ಬಂದ್ಬಿಡ್ತಾರೆ. ಆಹಾ, ಏನು ಗಿಲೀಟು. ಸಂಗೀತಕ್ಕ, ಸಂಗೀತಕ್ಕ. ಓ ವಿನಯ್ ಬಾಪ, ಏನಾದರೂ ಬೇಕಿತ್ತಾ? ಹಂಗೇನಿಲ್ಲಕ್ಕ, ನಿಮ್ಮ ಹತ್ರ ಒಂಚೂರು ಮಾತಾಡಬೇಕಾಗಿತ್ತಕ್ಕ. ನನ್ನ ಹತ್ರನಾ? ಏನಪ್ಪ ಅಂತ ವಿಷಯ? ಹಿಂಗೆ ಮಾತಾಡ್ಬೇಕಕ್ಕ. ಏನೋ ನೀವು ನಮ್ಮ ಅಕ್ಕನ ಥರ ಅಂತ ಅನಿಸ್ತೈತೆ ನನಗೆ ನಿಮ್ಮನ್ನು ನೋಡ್ದಾಗೆಲ್ಲ, ಅದಕ್ಕೆ ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿತ್ತಕ್ಕ. ಹೌದಾ, ಬಾಪ್ಪ ಕೂತ್ಕೋ. ಏನಪ್ಪ ಹೇಳು. ನೀನು ಹೇಳೋಕೆ ಮುಂಚೆನೇ ನಾನು ಹೇಳ್ತಾ ಇದ್ದೀನಿ, ನಾನು ಎಷ್ಟು ಒಳ್ಳೆಯವಳು ಅಷ್ಟೇ ಕೆಟ್ಟವಳಪ್ಪ ವಿನಯ್. ಮಾತಾಡೋಕೆ ಮುಂಚೆ ಹುಷಾರಾಗಿ ಮಾತಾಡು. ಅಕ್ಕ, ನಾನು ಹೇಳೋಕೆ ಮುಂಚೆನೇ ನೀವು ಹಿಂಗಂದ್ರೆ ಹೆಂಗಕ್ಕ, ನಂಗೆ ಭಯ ಆಗ್ತೈತೆ. ಇಲ್ಲ ಹೇಳಪ್ಪ, ಆವಾಗೇನೆ ಹೇಳ್ದಲ್ಲ ನಮ್ಮ ಅಕ್ಕನ ಥರ ಅಂತ, ಹೇಳು ಪರವಾಗಿಲ್ಲ. ಈ ಕೆಲಸ ನಿಮ್ಮಿಂದ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಕ್ಕ, ಅದಕ್ಕೆ ಬಂದೆ ಅಕ್ಕ. ಅದೇ ಏನಂತ ಹೇಳಪ್ಪ, ನನ್ನ ಕೈಲಿ ಆಗೋದಾದರೆ ಖಂಡಿತ ಮಾಡ್ಕೊಡ್ತೀನಿ. ಅಕ್ಕ, ಅದು ಅದು ಯಾಕೋ ಭಯ ಆಗ್ತೈತಕ್ಕ ಹೇಳಕ್ಕೆ. ಭಯ ಏನು ಪಡಬೇಡಪ್ಪ, ಆರಾಮಾಗಿ ಹೇಳು ಏನು ವಿಷಯ ಅಂತ. ಅಕ್ಕ, ಅದೇ ರೇಖಾ ಇದ್ದಾರಲ್ಲ. ಹ್ಞೂ ರೇಖಾ ಏನಂದ್ಲು, ಏನಾದರೂ ಬೈದ್ಲಾ? ಹಾಂ, ಏನಾಯ್ತಪ್ಪ? ಅಕ್ಕ, ನಾನು ರೇಖಾ ಅವರಂದರೆ ನನಗೆ ತುಂಬ ಇಷ್ಟ ಅಕ್ಕ. ಓ ಅಷ್ಟೇನಾ? ಹಾಂ, ರೇಖಾ ಅಂದರೆ ತುಂಬ ಇಷ್ಟ ಅಂತ ಹೇಳಕ್ಕೇನಾ? ಯಾಕೋ ಗೊತ್ತಿಲ್ಲ, ಇಲ್ಲಿಗೆ ಬಂದಾಗಿಂದ ಏನೋ ನೀವೊಂಥರ ನನ್ನ ಸ್ವಂತದವರೇನೋ ಅಂತ ಅನಿಸ್ತೈತಕ್ಕ. ಅದಕ್ಕೆ ನಿಮ್ಮ ಹತ್ರ ಈ ವಿಷಯ ಹೇಳಿದ್ದೀನಕ್ಕ. ಏನು ಬರೀ ಇಷ್ಟಪಡ್ತಾ ಇದೆಯೋ ಅಥವಾ ಮದುವೆ ಗಿದ್ವೆ ಮಾಡ್ಕೊತೀಯೋ? ರೇಖಾಗೆ ಏನಾದರೂ ಹೇಳಿದ್ಯಾ? ಅಕ್ಕ ಇಲ್ಲ ಇಲ್ಲ, ರೇಖಾ ಹತ್ರ ನಾನು ಯಾವುದೇ ವಿಷಯ ಮಾತಾಡಿಲ್ಲ. ಪ್ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ರೆ ರೇಖಾ ಹತ್ರ ಹೇಳೇ ಸ್ವಲ್ಪ ದಿವಸ ಪ್ರೀತಿ ಮಾಡಿ ನಾನು ಇಲ್ಲಿಂದ ಹೊರ್ಟೋಗ್ತಾ ಇದ್ದೆ. ನನಗೆ ಆ ಥರ ಎಲ್ಲ ಇಷ್ಟ ಇಲ್ಲಕ್ಕ. ನಾನು ರೇಖಾನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ರೇಖಾ ಅಂದರೆ ನಂಗೆ ತುಂಬ ಇಷ್ಟ. ನನ್ನ ಜೀವನ ಪರ್ಯಂತ ರೇಖಾ ಜೊತೆನೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. Good, very good. <laughs> ನಂಗೆ ತುಂಬ ಖುಷಿ ಆಗ್ತಾ ಇದೆ ನಿನ್ನ ನೋಡ್ತಾ ಇದ್ರೆ. ಅದೇ ನಂಗೆ ಇವಾಗ ತುಂಬ ಭಯ ಆಗ್ತಾ ಇದೆ ಅಕ್ಕ ನಿಮ್ಮ ಹತ್ರ ಹೇಳ್ದಾಗಿಂದ. ಯಾಕಂದರೆ ನಾನು ಈ ಊರಿಗೆ ಹೊಸಬ, ಯಾರೂ ಪರಿಚಯ ಇಲ್ಲ, ಏನೂ ಇಲ್ಲ. ನನಗೆ ನೀವೇ ದಾರಿ ತೋರಿಸ್ಬೇಕಕ್ಕ. ರೇಖಾ ಅವ್ರ ಹತ್ರ ಹೇಳೋಕ್ಕೆ ನಂಗೆ ಅಷ್ಟೊಂದು ಧೈರ್ಯ ಸಾಲಿಲ್ಲ, ಅದಕ್ಕೆ ನಿಮ್ಮ ಹತ್ರಕ್ಕೆ ಬಂದೆ ಅಕ್ಕ. ನೀವೇನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಯಾರ ಹತ್ರ ಮಾತಾಡ್ತೀರೋ ಅದು ನನಗೆ ಗೊತ್ತಿಲ್ಲ. ರೇಖಾ ಅವ್ರನ್ನ ಒಪ್ಪಿಸಿ ಅವ್ರ ಮನೆಯವ್ರನ್ನ ಒಪ್ಪಿಸಿ ಮದುವೆ ನನಗೆ ಮಾಡಿಸ್ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ ಇಲ್ಲಿಗೆ ಬಂದಿದ್ದೀನಕ್ಕ. ಆ ನಂಬಿಕೆನ ಮಾತ್ರ ದಯವಿಟ್ಟು ಕೆಡಿಸ್ಬೇಡಿ ಅಕ್ಕ. ಮನೆಯಲ್ಲಿ ನಿಮ್ಮಮ್ಮ ಹತ್ರ ಎಲ್ಲ ಹೇಳಿದ್ದೀನಪ್ಪ? ಇಲ್ಲ ಅಕ್ಕ, ನಮ್ಮಮ್ಮ ಸ್ವಲ್ಪ ದುಡ್ಡು ದುಡ್ಡು ಅಂತ ಆಸೆ ಪಡ್ತಾರೆ. ವರದಕ್ಷಿಣೆ ತೊಗೊಬೇಕು, ಅಷ್ಟು ತೊಗೊಬೇಕು, ಇಷ್ಟು ತೊಗೊಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ದುರಾಸೆ ಜಾಸ್ತಿ ನಮ್ಮಮ್ಮಗೆ. ಹಂಗಾಗಿ ನಾನು ಅವ್ರ ಹತ್ರ ಈ ವಿಚಾರ ಏನೂ ಮಾತಾಡಿಲ್ಲ. ನನಗೆ ವರದಕ್ಷಿಣೆಗಿಂತಲೂ ಮುಖ್ಯ ನನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ಳೋ ಹೆಂಡತಿ ಸಿಕ್ಕಿದ್ರೆ ಸಾಕಕ್ಕ. ಆ ಗುಣಗಳೆಲ್ಲನೂ ರೇಖಾ ಹತ್ರ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ರೇಖಾನ ನಾನು ಮದುವೆ ಮಾಡ್ಕೊಬೇಕು ಅಂತಿದ್ದೀನಕ್ಕ. ನನಗೆ ಯಾವುದೇ ಒಂದು ರೂಪಾಯಿ ವರದಕ್ಷಿಣೆ ಬೇಡ. ಸಿಂಪಲಾಗಿ ಎಲ್ಲಾದರೂ ದೇವಸ್ಥಾನದ ಹತ್ರ ಮದುವೆ ಮಾಡ್ಕೊಂಡ್ರೂ ಸಾಕು. ನಾನೇ ಎಲ್ಲ ಮದುವೆ ಮಾಡ್ಕೊತೀನಿ, ನಾನೇ ಎಲ್ಲ ಇಟ್ಟು ಮದುವೆ ಮಾಡ್ಕೊತೀನಿ. ಅವ್ರ ಮನೆಯವರು ಒಪ್ಪಿಗೆ ಸಿಕ್ಕಿದ್ರೆ ನನಗೆ ಅಷ್ಟೇ ಸಾಕಕ್ಕ. ಅದಕ್ಕೆ ನೀವೇನಾದರೂ ಮಾಡಬೇಕಕ್ಕ, ಅವ್ರ ಹತ್ರ ನೀವೇ ಮಾತಾಡಬೇಕು. ನಿಮ್ಮ ತಮ್ಮ ಅಂತ ತಿಳ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಕ್ಕ.
ಸರಿನಪ್ಪ, ಆಯಿತು. ಎಲ್ಲದಕ್ಕಿಂತಲೂ ಫಸ್ಟು ನನ್ನ ತಮ್ಮ ದೊಡ್ಡವನಿದ್ದಾನೆ ವಿಜಯ್ ಅಂತ, ಅವನ ಹತ್ರ ಮಾತಾಡಬೇಕು. ಯಾಕಂತಂದರೆ ಅವರು ಅನಾಥಾಶ್ರಮದಲ್ಲಿದ್ದರು, ಅವರನ್ನು ಅಲ್ಲಿಂದ ಕರ್ಕೊಂಬಂದಿದ್ದೆ ನನ್ನ ತಮ್ಮ. ಅದಕ್ಕೆ ಅವನ ಹತ್ರ ಮಾತಾಡಬೇಕು, ಅವನು ಏನು ಹೇಳ್ತಾನೆ ನೋಡಬೇಕು. ಯಾಕಂದರೆ ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಇವಾಗ ನೀನು ಹೇಳಿದ್ಮೇಲೆ ಈ ವಿಷಯ ಮಾತಾಡಲೇಬೇಕು ಅವನ ಹತ್ರ. ನಾನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಏನು ಹೇಳ್ತಾನೆ ಅಂತ ಕೇಳ್ತೀನಿ. ಹಾಂ, ಮಾತಾಡ್ಬಿಟ್ಟು ಎಲ್ಲ ವಿಷಯ ನೀನು ತಿಳಿಸ್ತೀನಿ. ನೀನೇನು ಭಯ ಪಡಬೇಡ ಆಯಿತಾ? ಈ ವಿಷಯ ಎಲ್ಲ ಗುಟ್ಟಾಗೆ ಇರುತ್ತೆ, ಹೊರಗಡೆ ಎಲ್ಲೂ ಸ್ಪ್ರೆಡ್ ಆಗಲ್ಲ, ಭಯ ಪಡಬೇಡ. ಹಾಗಾದರೆ ನಿಮ್ಮಮ್ಮ ಈ ಮದುವೆಗೆ ಒಪ್ಪಲ್ಲ ಅಂತೀಯಾ? ಅಕ್ಕ ಇಲ್ಲ, ಒಪ್ಪೋದಿಲ್ಲ. ನಮ್ಮಮ್ಮನಿಗೆ ದುಡ್ಡಿನ ಆಸೆ ಜಾಸ್ತಿ, ಒಪ್ಪಲ್ಲ ಅಕ್ಕ. ಮತ್ತೆ ಇವಾಗ ನೀನು ಒಂದು ವೇಳೆ ನನ್ನ ತಮ್ಮ ಮತ್ತು ನಮ್ಮ ದ್ಯಾವಮ್ಮ ಅತ್ತೆ ಅವರೆಲ್ಲರೂ ಒಪ್ಪಿದ್ರೆ ನಿಮ್ಮಮ್ಮನ ಎದುರಾಕೊಂಡು ಮದುವೆ ಮಾಡ್ಕೊಬೇಕಾಗುತ್ತಲ್ಲಪ್ಪ ನೀನು? ಪರವಾಗಿಲ್ಲ ಅಕ್ಕ, ರೇಖಾ ಅವ್ರಿಗೋಸ್ಕರ ನಾನು ಅದೆಲ್ಲ ಮಾಡೋಕ್ಕೂ ರೆಡಿಯಾಗಿದ್ದೀನಿ. ಓ ಹೌದಾ, ಸರಿನಪ್ಪ. ನನ್ನ ತಮ್ಮನಿಗೆ ಫೋನ್ ಮಾಡ್ತೀನಿ, ಈ ವಿಷಯ ಎಲ್ಲ ಹೇಳ್ತೀನಿ. ಅವನೇನು ಹೇಳ್ತಾನೋ ನೋಡೋಣ. ಸರಿ ಅಕ್ಕ, ಇದೊಂದು ಉಪಕಾರ ಮಾಡಿಕೊಟ್ಬಿಟ್ರೆ ನಾನು ಸಾಯೋವರೆಗೂ ನಿಮಗೆ ಚಿರಋಣಿ ಆಗಿರ್ತೀನಕ್ಕ. ದಯವಿಟ್ಟು, ನಾನು ಫಸ್ಟ್ ಟೈಮ್ ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಕ್ಕ. ಇಷ್ಟಪಟ್ಟಿದ್ದಕ್ಕೋಸ್ಕರ ಅವಳನ್ನೇ ಮದುವೆ ಆಗಬೇಕು ಅಂತ ನನ್ನ ಆಸೆ ಅಕ್ಕ. ಇದೊಂದು ಆಸೆ ನೆರವೇರಿಸ್ಕೊಟ್ಟಕ್ಕ, ನಿಮ್ಮ ಕಾಲ್ಗಾದರೂ ಬೀಳ್ತೀನಿ. ಅಯ್ಯೋ ಹಂಗೆಲ್ಲ ಮಾತಾಡಬೇಡಪ್ಪ, ಮಾತಾಡಬೇಡ. ನಾವು ಪ್ರಯತ್ನ ಮಾಡೋಣ, ಅದರಲ್ಲೇನು ತಪ್ಪಿಲ್ಲ. ಫಲ ಕೊಡೋದೆಲ್ಲ ದೇವ್ರಿಚ್ಛೆ ಅಲ್ಲ. ಹಾಂ, ಸಡನ್ನಾಗಿ ನೀನು ಆ ಥರ ಎಲ್ಲ ಡಿಸೈಡ್ ಮಾಡಬೇಡ. ನೋಡೋಣಪ್ಪ, ಎಲ್ಲರನ್ನೂ ಕೇಳಬೇಕಲ್ಲ. ಮದುವೆ ಅಂತಂದ್ರೆ ಏನು ಒಬ್ಬರು ಮಾತಾಡೋದಾ? ಎಲ್ಲರೂ ಕೂತು ಮಾತಾಡಬೇಕು. ಆಮೇಲೆ ಮದುವೆ ಅಂತ ಅಂದ್ಕೊಂಡು ಒಂದು ದಿವಸ ಫಿಕ್ಸ್ ಮಾಡಿ ಮದುವೆ ಆಗಬೇಕು. ನನ್ನ ತಮ್ಮನ ಕೇಳ್ತೀನಿ, ಅವ್ನು ಏನು ಹೇಳ್ತಾನೆ ನೋಡೋಣ. ಅಲ್ಲಿವರೆಗೂ ನೀನು ಯಾರ ಹತ್ರ ಏನು ವಿಷಯನೂ ಹೇಳ್ಬೇಡ. ಹಾಂ ಸರಿ ಅಕ್ಕ, ಆಯ್ತಕ್ಕ, ಏನೂ ಮಾತಾಡಲ್ಲ ಇದ್ರ ಬಗ್ಗೆ. ಅಕ್ಕ, ನಮ್ಮಮ್ಮ ಏನಾದರೂ ಮನೆಗೆ ಬಂದಾಗ ಈ ವಿಷಯ ಏನು ಹೇಳ್ಬೇಡಿ ಅಕ್ಕ. ಇಲ್ಲಪ್ಪ, ಖಂಡಿತ ಹೇಳಲ್ಲ, ಏನೂ ಹೇಳಲ್ಲ. ನನ್ನ ಮೇಲೆ ನಂಬಿಕೆ ಇಡು, ಏನೂ ಹೇಳಲ್ಲ ನಾನು. ಹಾಂ ಸರಿನಕ್ಕ. ಇವತ್ತೇ ಫೋನ್ ಮಾಡಿ ಕೇಳ್ತೀರಕ್ಕ ನಿನ್ನ ತಮ್ಮನ ಹತ್ರ? ಹಾಂ ಕೇಳ್ತೀನಪ್ಪ, ಇವತ್ತೇ ಫೋನ್ ಮಾಡಿ ಕೇಳ್ತೀನಿ, ನಿನ್ಗೆ ನಾಳೆ ಹೇಳ್ತೀನಿ. ಹಾಂ ಸರಿನಕ್ಕ, ನಾನು ಬರ್ತೀನಿ. ಊಟ ಮಾಡ್ಕೊಂಡು ಹೋಗಿ ಅಂತ ಇರಪ್ಪ. ಏನು ಬೇಡಕ್ಕ, ಅಮ್ಮ ಅಡುಗೆ ಮಾಡ್ತಾಯಿದ್ರು, ಅಲ್ಲೇ ಊಟ ಮಾಡ್ತೀನಿ. ಚೆನ್ನಾಗಿದ್ದೇನಪ್ಪ ಊರು? ಮಕ್ಕಳೆಲ್ಲ ಪರವಾಗಿಲ್ಲ, ಚೆನ್ನಾಗಿ ಓದ್ತಾರಾ? ಹ್ಞೂ ಅಕ್ಕ, ಎಲ್ಲ ಚೆನ್ನಾಗಿದೆ, ವಾತಾವರಣ ಎಲ್ಲ ಚೆನ್ನಾಗಿದೆ. ಮಕ್ಕಳು ಅಷ್ಟೇ ಸ್ಟ್ರೆಂತ್ ಕಡಿಮೆ ಅಲ್ವಾ ಅಕ್ಕ, ಎಲ್ಲ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾರೆ. ಅದೇ ತುಂಬ ಡಲ್ಲು ಅಂತಂದರೆ ರೇಖಾ ತಂಗಿ ರಶ್ಮಿ. ಅದಕ್ಕೆ ನಾನು ಹೇಳಿದ್ದೆ ಟ್ಯೂಷನ್ಗೆ ಕರ್ಕೊಂಬಂದು ಬಿಡಿ 1 ಅವರ್ ಹೇಳ್ಕೊಡ್ತೀನಿ ಅಂತ. ಇವತ್ತು ಕರ್ಕೊಂಬಂದಿದ್ಲು ರೇಖಾ. ಆದರೆ ನಮ್ಮಮ್ಮ ಬೇಡ ಹಂಗೆ ಹಿಂಗೆ ಅಂತ ಜಗಳ ಮಾಡಿಬಿಟ್ಟು ರೇಖಾ ಮೇಲೆ. ಅದಕ್ಕೆ ರೇಖಾ ತಂಗಿನ ಕರ್ಕೊಂಡು ಹೊರಟೋದ್ಲು. ಇವಾಗ ರೇಖಾ ಬಂದಿದ್ಲ ನಿಮ್ಮ ಮನೆಗೆ? ನಾನೇ ಅಕ್ಕ ಹೇಳಿದ್ದು ಟ್ಯೂಷನ್ ಹೇಳ್ಕೊಡ್ತೀನಿ ಅಂತ, ಅದಕ್ಕೆ ಪಾಪ ತಂಗಿನ ಕರ್ಕೊಂಬಂದಿದ್ಲು. ಅಮ್ಮ ಹಾಗೆ ಹೀಗೆ ಅಂತಂದ್ರು, ಪಾಪ ಏನಾದರೂ ಬೇಜಾರು ಮಾಡ್ಕೊಂಡ್ಲು ಏನೋ ಗೊತ್ತಿಲ್ಲ. ಸರಿ ಬಿಡು, ನಾನು ರೇಖಾ ಹತ್ರ ಮಾತಾಡ್ತೀನಿ. ಹಾಂ ಸರಿ ಅಕ್ಕ, ಆಯಿತು.